ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗನ್ನು ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಹಬ್ಬದ ನೆಕ್ಸ್ಟ್ ಡೇ ನಾವು ನಮ್ಮ ಮನೆ ದೇವರಾದಂಥ ದೇವಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಬೇಗ ಪೂಜೆಯನ್ನು ಮಾಡಿಸ್ಕೊಂಡಿದ್ರಿಂದ ನಮಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಪಕ್ಕದಲ್ಲಿರುವಂಥ ಒಂದು ಚೌಡಮ್ಮನ ಮೂರ್ತಿಗೂ ಕೂಡ ನಾವು ಪೂಜೆಯನ್ನು ಮಾಡ್ಕೊಂಡ್ವಿ. ಹಾಗೆಯೇ ನೆಕ್ಸ್ಟು ನಾವಿವಾಗ ಹೋಗ್ತಾ ಇರೋದು ನನ್ನ ತವ್ರ ಮನೆಗೆ, ನನ್ನ ಅಪ್ಪ ಅಮ್ಮ ಮನೆಗೆ ನಾನಿಲ್ಲಿ ಹೋಗ್ತಾ ಇದ್ದೀವಿ. ಹಬ್ಬದ ನೆಕ್ಸ್ಟ್ ಡೇ ಆಗಿದ್ದರಿಂದ ಎಲ್ಲ ಶಾಪ್ಗಳೆಲ್ಲ ಕ್ಲೋಸ್ ಆಗಿತ್ತು. ಮನೆಗೇನಾದರೂ ತೊಗೊಂಡೋಗೋಣ ಅಂತ ನೋಡಿದ್ವಿ, ಎಲ್ಲ ಕಡೆ ಶಾಪ್ಗಳು ಕ್ಲೋಸ್ ಆಗಿತ್ತು, ಯಾವುದೂ ಓಪನ್ ಆಗಿರಲಿಲ್ಲ. ಆಮೇಲೆ ನಮ್ಮ ಕಾನ್ಸೂರಲ್ಲಿ ಒಂದು ಕೇಕ್ ಅಯ್ಯಂಗಾರ್ ಕೇಕ್ ಪ್ಯಾಲೇಸ್ ಅಂತ ಒಂದು ಬೇಕ್ರಿ ಮಾತ್ರ ಓಪನ್ ಇತ್ತು. ಅದರಲ್ಲೇ ಸ್ವಲ್ಪ ತಿಂಡಿಗಳನ್ನೆಲ್ಲ ತಗೊಂಡು ಹಾಗೆ <clears throat> ನಮ್ಮ ಮನೆ ಕಡೆ ಹೊರಟ್ವಿ. ನಾನು ಬೆಂಗಳೂರಿಂದ ಊರಿಗೆ ಬರೋವಾಗ ಅಂದ್ಕೊಂಡಿದ್ದೆ, ನಮ್ಮ ಊರಲ್ಲಿ ಚೆನ್ನಾಗಿ ವಿಡಿಯೋನ ಮಾಡಿಕೊಂಡು ಅದನ್ನು ನಮ್ಮ ಊರನ್ನೆಲ್ಲ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಊರ ಕಡೆ ತುಂಬ ಮಳೆ ಇದ್ದಿದ್ದರಿಂದ ಏನೂ ವಿಡಿಯೋಸನ್ನು ಮಾಡ್ಕೊಳ್ಳೋದಕ್ಕಾಗಿಲ್ಲ. ತುಂಬ ಅಂದರೆ ತುಂಬ ಮಳೆ ಇತ್ತು. ಮನೆಯಿಂದ ಹೊರಗಡೆ ಹೋಗೋದು ಅಷ್ಟು ಕಷ್ಟ ಇತ್ತು. ಕೆಲವೊಂದು ಟೈಮ್ ಮಾತ್ರ ಈ ಥರ ಸ್ವಲ್ಪ ಬಿಸಿಲು ಕಾಣಿಸ್ಕೊಳ್ತಾ ಇತ್ತು. ನೋಡಿ, ನಮ್ಮ ಕಡೆ ಈ ಥರ ಕೆಂಪು ಮಣ್ಣು, ಮಳೆಗಾಲದಲ್ಲಂತೂ ಈ ಥರ ಮಣ್ಣಲ್ಲಿ ಸ್ವಲ್ಪ ಕಾಲಿಟ್ಟರೆ ಸಾಕು, ಫುಲ್ ಜಾರ್ ಬಿಡುತ್ತೆ ಅಷ್ಟು. ನಮ್ಮ ಕಡೆ ಈ ಥರ ಅಡಿಕೆ ತೋಟಗಳು ಜಾಸ್ತಿ. ಅಡಿಕೆ ತೋಟಗಳ ಮಧ್ಯೆ ರೋಡ್ ಇರುತ್ತೆ. ಹೆಚ್ಚಾಗಿ ಅಡಿಕೆ ತೋಟಗಳು ಹಾಗೆ ಗದ್ದೆಗಳೇ ಜಾಸ್ತಿ ಆಗಿರುತ್ತೆ. ಹಾಗೆಯೇ ಇವಾಗ ನಮ್ಮ ಮನೆ ಹತ್ತಿರ ಬರ್ತಾ ಇದ್ದೀವಿ. ಅಲ್ಲಿ ವೈಟ್ ಕಲರ್ ಒಂದು ಮನೆ ಕಾಣಿಸ್ತಾ ಇದೆ ಅಲ್ವಾ, ಅದೇ ನಮ್ಮ ಮನೆ. ನೋಡಿ, ಇದು ನಮ್ಮ ಮನೆಯ ಎಂಟ್ರೆನ್ಸ್. ಇಲ್ಲೂ ಕೂಡ ಸಖತ್ ಮಳೆ ಇದ್ದಿದ್ದರಿಂದ ವಿಡಿಯೋಸ್ನ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ನೋಡಿ, ಇದು ನಮ್ಮ ಮನೆ. ಫಸ್ಟು ಎಂಟ್ರಿ ಆದ ತಕ್ಷಣವೇ ಈ ಥರ ದೇವ್ರ ಮನೆ ಬರುತ್ತೆ. ಇದು ನಮ್ಮ ಮನೆಯ ಶಕ್ತಿ ಅಂತಲೇ ಹೇಳ್ಬೋದು. ನಮ್ಮ ದುರ್ಗಾ ಪರಮೇಶ್ವರಿ ಅಮ್ಮನವರು ಒಂಥರ ದೇವಸ್ಥಾನ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಹೊಸದಾಗಿ ಕಟ್ಟಿರುವಂಥ ಮನೆ, ಒಂದು 6 ಮಂತ್ ಆಯ್ತಷ್ಟೇ. ಇಲ್ಲಿ ಇನ್ನೂ ಕೆಲವೊಂದು ಕೆಲಸಗಳು ಪೆಂಡಿಂಗ್ ಇರೋದ್ರಿಂದ ಇಲ್ಲಿ ಮನೆಗಿನ್ನೂ ಇನ್ನೂ ಐಟಮ್ಸನ್ನು ಹಾಕಿಲ್ಲ. ಇನ್ನೂ ಕೆಲಸಗಳು ತುಂಬ ಇರೋದ್ರಿಂದ ಯಾರೂ ಇನ್ನೂ ಇಲ್ಲಿ ಉಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಹಾಗೆ ನೋಡಿ, ಇಲ್ಲಿ ಮುಂದ್ಗಡೆ ಕೂತ್ಕೊಂಡಿದ್ದಾರಲ್ವ ಸ್ಯಾರಿ ಹಾಕ್ಕೊಂಡು, ಅವರು ನನ್ನ ಅಜ್ಜಿಯರು. ಹಾಗೆ ನಮ್ಮನೆ CC ಕ್ಯಾಮ್ರಾಗಳು. ನೋಡಿ, ಹಾಗೆ ಅವತ್ತು ನಾವು ಅಲ್ಲಿ ನಮ್ಮ ಮನೇಲಿ ಉಳ್ಕೊಳ್ಳೋದಕ್ಕಾಗಿಲ್ಲ. ಹಾಗೆ ನೆಕ್ಸ್ಟ್ ಡೇ ಮತ್ತೆ ನಾವಿಲ್ಲಿ ಸಿದ್ದಾಪುರ ಬಂದ್ವಿ. ಹಾಗೆಯೇ ನಮ್ಮ ಸೈಟಲ್ಲಿ ಒಂದು ಬಾವಿಯನ್ನು ತೆಗೆಸಿದ್ವಿ.
ಅಲ್ಲಿ ಪೂಜೆಯನ್ನು ಮಾಡಿರಲಿಲ್ಲ. ನೀರು ಬಂದ ತಕ್ಷಣ ಪೂಜೆ ಮಾಡಬೇಕಲ್ವ, ಅದು ಪೂಜೆ ಮಾಡ್ಕೊಂಡಿರಲಿಲ್ಲ. ಹಾಗೆ ಇವತ್ತೇ ಗಂಗೆ ಪೂಜೆಯನ್ನು ಮಾಡಿದ್ರೆ ಆಗತ್ತೆ ಅಂತ ನಾವಿಲ್ಲಿ ಬಾವಿ ಹತ್ರ ಪೂಜೆಯನ್ನು ಮಾಡೋದಕ್ಕೆ ಬಂದ್ವಿ. ಬಾವಿಲಿ ನೀರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಒಂದು 20 ಡೇಸ್ ಬ್ಯಾಕು ಮಳೆ ತುಂಬ ಜೋರಿದ್ದಾವಾಗ ಈ ಬಾವಿಯಲ್ಲಿ ಫುಲ್ಲು ನೀರು ಮೇಲ್ಗಡೆವರೆಗೂ ಬಂದಿತ್ತಂತೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಆದರೂ ಕೂಡ ಒಂದು 35 ಫೀಟ್ ನೀರು ಇವಾಗಿದೆ. ಹಾಗೆಯೇ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಬಾವಿ ಹತ್ರ ಬಂದಿದ್ದರು. ಅವರು ನಮ್ಮ ಅಕ್ಕ ಎಲ್ಲ ಹೇಳ್ತಾಯಿದ್ರು, ಅದೇ ಥರ ನಾನು ಪೂಜೆನ ಮಾಡ್ಕೊಳ್ತಾ ಹೋದೆ. ಎಲ್ಲ ಸೇರಿಕೊಂಡು ಪೂಜೆನ ಮುಗಿಸಿದ್ವಿ. ನಾವು ಪೂಜೆ ಮುಗಿಸೋದನ್ನೇ ಕಾಯ್ತಾ ಇತ್ತು ಅನಿಸುತ್ತೆ ಮಳೆ. ಪೂಜೆ ಮುಗ್ದಿದ ತಕ್ಷಣವೇ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಹಾಗೆಯೇ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ಊರೊಳಗಡೆ ಹೀಗೆ ಹೊರಟ್ವಿ ನೋಡೋಣ ಅಂತ.
ನೋಡಿ, ಇದೇ ನಮ್ಮ ಊರು ಕಾನ್ಗೋಡ್. ಮಳೆಗಾಲ ಆಗಿರೋದ್ರಿಂದ ರೋಡೆಲ್ಲ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಹಾಗೆಯೇ ನಮ್ಮದು ತುಂಬಾ ದೊಡ್ಡ ಊರು, ಹಾಗೆ ತುಂಬಾ ನೋಡೋದು ಕೂಡ ತುಂಬಾ ಚೆನ್ನಾಗಿದೆ ನಮ್ಮೂರು. ಆದರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋದ್ರಿಂದ ನನಗೆ ಎಷ್ಟು ಕವರ್ ಮಾಡ್ಕೋಬೇಕು, ಎಷ್ಟನ್ನು ತೋರಿಸ್ಬೇಕು ಅನ್ನೋದು ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಹಾಗೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸಿಕ್ಕಿದ್ರೆ ನೀಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಇದು ನಮ್ಮ ಊರಿನಲ್ಲಿರುವಂಥ ಮಾರಿಕಾಂಬ ಟೆಂಪಲ್ ಇದು. ಇಲ್ಲಿ 7 ಇಯರ್ಸ್ಗೆ ಒಂದು ಸಾರಿ ದೊಡ್ಡ ಜಾತ್ರೆ ಆಗುತ್ತೆ. ಹಾಗೆ ನೆಕ್ಸ್ಟ್ ಇಯರ್ ಕೂಡ ಈ ಮಾರಿಕಾಂಬ ಟೆಂಪಲಲ್ಲಿ ನೆಕ್ಸ್ಟ್ ಇಯರು ಜಾತ್ರೆ ಇದೆ. ಹಾಗೆ ನಮ್ಮ ಊರಿನ ಒಂದು ಸ್ಪೆಷಲ್ ಅಂದರೆ ಈ ಕೆರೆ. ಇದು ನೋಡೋದಕ್ಕೆ ನದಿ ಥರ ಕಾಣಿಸ್ತಾ ಇದೆ, ಯಾಕೆಂದರೆ ಅಷ್ಟೊಂದು ವಿಶಾಲವಾಗಿರೋದ್ರಿಂದ ಇದು ನದಿ ಥರ ಕಾಣಿಸ್ತಾ ಇದೆ. ಆದರೆ ಇದು ಕೆರೆ. ಇದು ಎಲ್ಲ ಇವಾಗ ಮಳೆಗಾಲ, ಬೇಸಿಗೆಗಾಲ ಎಲ್ಲ ಕಾಲದಲ್ಲೂ ಕೂಡ ಇದೇ ಥರ ತುಂಬಿಕೊಂಡಿರತ್ತೆ ಯಾವಾಗಲೂ. ಎಷ್ಟೇ ಬರಗಾಲ ಬಂದರೂ ಈ ನೀರು ಕಡಿಮೆ ಆಗಲ್ಲ. ಈ ಊರಲ್ಲಿ ಇದೇ ನೀರನ್ನು ಉಪಯೋಗಿಸ್ಕೊಂಡು ಎಲ್ಲ ಗದ್ದೆಗಳಿಗಾಗಿರ್ಬೋದು, ತೋಟಗಳಿಗಾಗಿರ್ಬೋದು ಎಲ್ಲ ಈ ನೀರನ್ನು ಉಪಯೋಗಿಸ್ಕೊಳ್ತಾರೆ. ಆದರೂ ಕೂಡ ಈ ನೀರು ಯಾವಾಗಲೂ ಚೆನ್ನಾಗೇ ಇರುತ್ತೆ, ಯಾವಾಗಲೂ ಕೆರೆ ಬತ್ತು ಹೋಗಲ್ಲ. ಸೈಡಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಬಿಟ್ಟರೆ ಇಷ್ಟೇ ಇರುತ್ತೆ ನೀರು. ಅಂದರೆ ಮಳೆಗಾಲದಲ್ಲಿ ತುಂಬ ಮಳೆ ಆದವಾಗ ಈ ಕೆರೆ ನೀರೇನಿದೆ ಅದು ರೋಡ್ ಲೆವೆಲ್ಗೆ ಬಂದಿರುತ್ತೆ. ಕೆಲವೊಂದು ಸಾರಿ ರೋಡ್ ಮೇಲ್ಗಡೆನೂ ನೀರು ಬಂದ್ಬಿಡತ್ತೆ. ಆದರೆ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಇಷ್ಟು ಈ ಲೆವೆಲಲ್ಲಿ ಇರುತ್ತೆ ಯಾವಾಗಲೂ ಅಷ್ಟೇ. ಈವ್ನಿಂಗ್ ಟೈಮಲ್ಲಿ ಈ ಥರ ಕೆರೆ ಸುತ್ತಲೂ ಒಂದು ವಾಕ್ ಹೋಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂಥರ ತಣ್ಣಗಿರುವಂಥ ಗಾಳಿ ಈ ಥರ ಓಡಾಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಈ ಕೆರೆ ಸುತ್ತಲೂ ನಡ್ಕೊಂಡಂತೂ ರೌಂಡ್ ಹಾಕೋದಕ್ಕಾಗಲ್ಲ, ಏನಾದರೂ ಗಾಡಿಲೇ ಹೋಗಬೇಕು. ಯಾಕಂದರೆ ಈ ಕೆರೆ ಇರೋದು 42 ಎಕರೆ ಇರೋದು, ಅದರಿಂದ ನಡ್ಕೊಂಡು ಇದನ್ನು ರೌಂಡ್ ಹಾಕ್ತೀವಿ ಅಂದರೆ ಮಾತ್ರ ತುಂಬಾ ಕಷ್ಟ. ಹಾಗೆ ಇವತ್ತು ಗೌರಿ ಗಣೇಶ ಎಲ್ಲ ಬಿಡೋದಾಗಿದ್ದರಿಂದ ಇಲ್ಲೇ ವಿಸರ್ಜನೆಯನ್ನು ಮಾಡ್ತಾರೆ, ಅದಕ್ಕಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾವಿಲ್ಲಿ ಕೆರೆ ಎಲ್ಲ ನೋಡಿಕೊಂಡು ನಮ್ಮ ಚಿಕ್ಕಪ್ಪನ ಮನೆ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಇದೆ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹಾಗೆ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ನಮ್ಮೂರು ಒಳಗಡೆನೆ ಹೋಗ್ತಾ ಇರೋದು. ಇದು ನಮ್ಮ ಊರಿನ ಸೊಸೈಟಿ. ಹಾಗೆ ನಾವಿಲ್ಲಿ ಸಿದ್ದಾಪುರ ಬಂದ್ವಿ. ನೋಡಿ, ಎಲ್ಲ ಕಡೆ ಗಣೇಶ ಕೂರಿಸಿರೋದ್ರಿಂದ ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿದರು. ಕೆಲವೊಂದು ಕಡೆ ಗಣೇಶ ಬಿಡ್ತಾಯಿದ್ರು, ಕೆಲವೊಂದು ಕಡೆ ಒಂದು 5 ದಿವಸದವರೆಗೂ, ಹಾಗೆ ಒಂದು 7 ದಿವಸ 9 ದಿವಸದವರೆಗೂ ಗಣೇಶನ ಕೆಲವೊಂದು ಕಡೆ ಇಟ್ಕೋತಾರೆ. ಹಾಗೆ ಕೆಲವೊಬ್ಬರು 1-2 ಡೇಸ್ಗೆ ಎಲ್ಲ ಬಿಟ್ಬಿಡ್ತಾರೆ, ಕೆಲವರು 1 ಡೇ ಅಷ್ಟೇ ಇಟ್ಕೊಳ್ಳೋದು. ಹಾಗೆ ನಾವಿಲ್ಲಿ ಸೈಟ್ ಹತ್ರ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ತೆಂಗಿನ ಮರದ ಫ್ಲಾಟಲ್ಲಿ ಫುಲ್ಲು ಈ ಥರ ಮನೆಗಳನ್ನು ಕಟ್ಕೊಂಡಿರೋದು.
ಈ ಸೈಟೆಲ್ಲ ಮೊದಲು ಕಡಿಮೆ ರೇಟ್ಗೆ ಸಿಗ್ತಾ ಇತ್ತು, ಆದರೆ ಇವಾಗ ಮಾತ್ರ ಈ ಸೈಟ್ ತಗೊಳ್ಳೋ ಥರನೇ ಇಲ್ಲ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ ಸೈಟ್ ರೇಟು. ಮೊದಲಿಲ್ಲಿ ತೆಂಗಿನ ತೋಟಗಳಷ್ಟೇ ಇದ್ದಿದ್ದು, ಇವಾಗ ಫುಲ್ ಎಲ್ಲ ಮನೆಗಳಾಗ್ಬಿಟ್ಟಿದೆ. ಮೊದಲು ನಾವು ಈ ಸೈಟನ್ನು ನೋಡಿದ್ವಿ, ಏನೂ ಇರಲಿಲ್ಲ. ಇವಾಗ ನೋಡಿದ್ರೆ ಫುಲ್ ಎಲ್ಲ ಮನೆಗಳಾಗಿರೋದ್ರಿಂದ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಅದೇನೋ ಗಾದೆ ಹೇಳ್ತಾರಲ್ವ, ಹೆಣ್ಣು ಹೊನ್ನು ಮಣ್ಣು ಇದು ಮೂರಕ್ಕೂ ಋಣ ಇರಬೇಕು, ಋಣ ಯಾರಿಗಿರುತ್ತೆ ಅವ್ರಿಗೆ ಮಾತ್ರ ಸಿಗತ್ತೆ ಅಂತ. ನಾವು ಕೂಡ ಅಲ್ಲಿ ಒಂದು ಟೈಮ್ ಇದನ್ನು ನೋಡಿ ಬಿಟ್ಟಿದ್ವಿ ಬೇಡ ಅಂತ. ನಮ್ಗೆ ಅದು ಋಣ ಇರಲಿಲ್ಲ ಅಂತ ಅನಿಸುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅದೇ ಜಾಗ. ಇದೇ ನಮ್ಮ ಚಿಕ್ಕಪ್ಪನ ಮನೆ, ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಿದೆ. ನಮ್ಮ ಕಡೆ ಈ ಥರ ಕೆಂಪು ಕಲ್ಲಲ್ಲೇ ಮನೆಯನ್ನು ಕಟ್ಟೋದು. ಬೆಂಗಳೂರು ಕಡೆ ಈ ಥರ ಕಲ್ಲನ್ನೇ ನೋಡಿಲ್ಲ ನಾನು. ಈ ಮನೆ ಫುಲ್ ಕಂಪ್ಲೀಟ್ ಆದ ತಕ್ಷಣ ಒಂದ್ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆಯೇ ಈ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.